ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನನ್ನ ತಂಗಿದು ಮದುವೆಗೆ ಪ್ರಿಪ್ರೇಷನ್ ಶುರು ಆಗಿದೆ. ಮೊದಲನೇ ಶಾಸ್ತ್ರ ಮೆಹಂದಿ ಶಾಸ್ತ್ರ ಮುಗ್ದಿದೆ. ಇದು ಎರಡನೇ ಶಾಸ್ತ್ರ ಹಳದಿ ಶಾಸ್ತ್ರ. ಸೊ ಮೆಹಂದಿ ಕೈಯಲ್ಲಿ ವಿಡಿಯೋ ಮಾಡೋಕ್ಕಾಗ್ತಿರಲ್ಲ. ಹಳದಿ ಶಾಸ್ತ್ರದ ಕಂಪ್ಲೀಟ್ ವಿಡಿಯೋ ಈ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ, ಬನ್ನಿ. ಮೊದಲಿಗೆ ನಾವು ಎಲ್ಲ ಮುತ್ತೈದೆ ಹೆಂಗಸರುಗಳು ಸೇರಿಕೊಂಡು ನೆಲ್ಲು ಕುಟ್ಟೋದು ಶುರು ಮಾಡ್ಕೊಂಡಿದ್ದೀವಿ ಇಲ್ಲಿ. ಸೊ ನೆಲ್ಲು ಹಸೆ ಬರೆಯೋದಕ್ಕೆ ಮತ್ತು ಅಕ್ಷತೆ ಕಾಳು ಹಾಕೋದಕ್ಕೆ ಪ್ರತಿಯೊಂದಕ್ಕೂ ಸಹ ನೆಲ್ಲು ಮದುವೆಯಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ. ಸೊ ಹಾಗಾಗಿ ನೆಲ್ಲಿಗೆ ಮೊದಲ ಪ್ರಾಮುಖ್ಯತೆ ಕೊಟ್ಟು ಅದನ್ನೇ ಮೊದಲು ಶುರು ಮಾಡಿದ್ದೀವಿ. ನೆಲ್ಲು ಕುಟ್ಟೋ ಶಾಸ್ತ್ರ ಅಂತ ನಾವು ಕರಿತೀವಿ ಇಲ್ಲಿ. ಕೆಲವೊಂದಷ್ಟು ಕಡೆ ಇದು ಮರೆಯಾಗಿದೆ. ಸೊ ನೋಡಿ, ನೆಲ್ಲು ಕುಟ್ಟೋ ಶಾಸ್ತ್ರ ಮೊದಲನೇ ಶಾಸ್ತ್ರ. ಇನ್ನು ಮೊದಲಿಗೆ ಹಸೆ ಬರೆಯೋದು ಅಂತ ಹೇಳ್ತೀವಿ ನಾವು ಇದನ್ನು. ಸೋದರ ಮಾವ, ಸೋದರ ಅತ್ತೆಗಳು ಮತ್ತು ಎಲ್ಲರೂ ಸೇರಿಕೊಂಡು ಹಸೆ ಬರೆಯೋದು. ನೆಲ್ಲು ಇದರಲ್ಲಿ ಎಲ್ಲ ಹಸೆ ಬರೆಯೋದು, ಸಿದ್ಧತೆ ಮಾಡ್ಕೊಳ್ಳೋದು. ಇದರ ಮೇಲೆ ಮತ್ತೆ ಕಳಸ ಇಟ್ಟು ಪೂಜೆ ಮಾಡಿ ಮತ್ತು ಅರ್ಶಿನ ಇಡೋದು ಸ್ಟಾರ್ಟ್ ಮಾಡೋದು. ನೆಲ್ಲಿದ್ರಲ್ಲಿ ಎಲ್ಲರೂ ಸಹ ರಂಗೋಲಿ ಟೈಪಲ್ಲಿ ಹಸೆ ಬರೆಯೋದು ಇದು. ಹಸೆ ಎಲ್ಲ ಬರ್ದಿದ್ದಾಗಿದೆ. ಈಗ ಕಳಶ ಪೂಜಿಸೋದಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ಇಲ್ಲಿ ಗಂಡಿನ ಕಡೆಯವರೇ ಕಳಿಸಿರ್ತಾರೆ ಅರ್ಶಿನ ಮತ್ತು ಕೆಲವೊಂದಷ್ಟು ಸಾಮಾನುಗಳು ಪೂಜಿಸೋದಕ್ಕೆ ಅವರೇ ಕಳಿಸಿರ್ತಾರೆ. ಸೊ ಅದ್ರ ಜೊತೆಗೆ ನಾವು ಹೆಣ್ಣಿನ ಹೊಸ ಬಟ್ಟೆಗಳನ್ನು ಸಹ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಒಂದು ಐದಾರು ಥರದ ತಟ್ಟೆಗಳು ಅದೆಲ್ಲ ಅವರೇ ಸಹ ಕಳಿಸಿರ್ತಾರೆ. ಸೊ ಇದನ್ನೆಲ್ಲ ಇಟ್ಟು ನಾವು ಪೂಜೆ ಮಾಡೋದಕ್ಕೆ ಶುರು ಮಾಡ್ಕೋತಾ ಇದ್ದೀವಿ. ನಾಲ್ಕು ದಿಕ್ಕುಗಳಿಗೂ ಸಹ ಎಲೆ ಅಡಿಕೆ ಇಟ್ಟು ಮತ್ತು ಗಣೇಶ ಮೂರ್ತಿ ಅಂತ ಸಗಣಿಯಲ್ಲಿ ಮಾಡಿ ಪೂಜಿಸ್ತೀವಿ. ಇದು ಅರ್ಶಿನ ಶಾಸ್ತ್ರದ ಮೇಯ್ನ್ ಫಸ್ಟ್ ಮೊದಲ ಸಿದ್ಧತೆ ಅಂತ ಹೇಳ್ಬೋದು. ಕಳಸ ಪೂಜಿಸಿದ್ರೆ ಮದುವೆ ಚೆನ್ನಾಗಿ ಆಗುತ್ತೆ ಅನ್ನೋದು ಗ್ಯಾರಂಟಿ. ಮತ್ತು ಮದುವೆ ಹೆಣ್ಣು ಒಂದು ಐದಾರು ಜನ ಮುತ್ತೈದೆಯರಿಗೆ ಮತ್ತು ದೊಡ್ಡವರಿಗೆ ಕಾಲಿಗೆ ಬಿದ್ದು ನಮಸ್ಕಾರ ತಗೊಳ್ಳೋದು. ಎಲ್ಲ ಮುಕ್ಕೋಟಿ ದೇವರ ಆಶೀರ್ವಾದ ಪಡೆದಂತೆ ಹಿರಿಯರ ಆಶೀರ್ವಾದ ಸಿಕ್ಕಿದರೆ. ಸೊ ಇದು ಕಂಪ್ಲೀಟ್ ಆಯಿತು. ಮತ್ತು ಈಗ ವಧು ಕಡೆಯಿಂದ ಕಳಸಕ್ಕೆ ಪೂಜೆ ಮಾಡೋದು. ಸೂರ್ಯನಾರಾಯಣಿಗೆ ಮೊದಲಿಗೆ ನಮಸ್ಕಾರ ಮಾಡುತ್ತಾ ಯಾವುದೇ ರೀತಿಯ ವಿಘ್ನಗಳು ತಾಪತ್ರಯಗಳು ಬರದೇ ಹಾಗೆ ಪೂಜೆ ಆಗಲಿ ಎಂದು ನೆರವೇರಿಸುತ್ತಾ ಬಲಗಾಲು ಇಟ್ಟು ಪೂಜೆ ಮಾಡೋದು ಇದು ಕಳಸಕ್ಕೆ. 5 ಜನ ಮುತ್ತೈದೆಯರಿಂದ ಅರ್ಶಿನ ಶಾಸ್ತ್ರ ಇಲ್ಲಿ ಆಗುತ್ತೆ. ಮತ್ತು 11 ಜನ ಹಚ್ಬೋದು, ಇಲ್ಲಾಂದರೆ 9 ಜನ ಹಚ್ಬೋದು. ಮೊದಲು ಸೇರಿಗೆ ಹಚ್ತೀವಿ, ಅದನ್ನು ನಾವು ಗಂಡು ಅಂತ ಕರಿತೀವಿ. ಮತ್ತು ಕಳಸಕ್ಕೆ ಹಚ್ಚಿ ನಂತರ ಅವರಿಗೆ ಹೆಣ್ಣಿಗೆ ಹಚ್ತೀವಿ ನಾವು. ಮುಖ, ಕೈ, ಕಾಲು, ಅಂಗಾಲು, ಅಂಗೈಗೆ ಅರಿಶಿನ ಎಲ್ಲ ನೀಟಾಗಿ ಹಚ್ತೀವಿ. ಅರಿಶಿನ ಹಚ್ಬೇಕಾದ್ರೆ ಹಾಗೆ ಹಚ್ಚಬಾರ್ದು ಅಂತ ಇಲ್ಲಿ ನಮ್ಮ ದೊಡ್ಡಮ್ಮಂದಿರು, ನಮ್ಮ ಆಂಟಿಯಂದಿರು ಎಲ್ಲರೂ ಸೇರಿಕೊಂಡು ಹಾಡು ಹೇಳ್ತಾ ಇದ್ದಾರೆ. ಸೊ ಹಾಡು ನೀವು ಕೇಳ್ಬೋದು ಹೇಗಿದೆ ಅಂತ.
ಮಾತುಗಳೆಲ್ಲ ನೆನದೆ ಮನದೆ ಮಾತುಗಳೆಲ್ಲ ಮಧುವಾಗಿ ಸವಿದ ಹಾಡು, ಸವಿಯಾದ ಜೇನು ಅಲ್ಲ, ಒಲವು ಚೆಲವು ಒಂದಾದೆಲ್ಲ, ಇಂದು ಯಾರು ಮರೆಯದ ಹಾಡು, ಇದೇ ಹೊಸ ಹಾಡು, ಹೃದಯ ಸಾಕ್ಷಿ ಹಾಡು, ಹೃದಯ ಸೇ ಭಾಷೆ ಈ ಹಾಡು.
ಅರಿಶಿನ ಎಲ್ಲ ಹಚ್ಚಿದ್ದಾಯಿತು. ಈಗ ಸೋದರ ಮಾವನ ಕಡೆಯಿಂದ ಮಿಂಚು ಇಡೋ ಶಾಸ್ತ್ರ. ಸೊ ಸೋದರ ಮಾವನವರೇ ಈ ಶಾಸ್ತ್ರನ ಮಾಡಬೇಕು ಅಂತ ಪದ್ಧತಿ ಇದೆ ನಮ್ಮ ಕಡೆ. ಸೊ ಕಾಲುಂಗ್ರನೂ ಸಹ ಸೋದರ ಮಾವನವರೇ ಹಾಕ್ತಾರೆ. ಇದು ಮಿಂಚು ಈಗ ಹಾಕ್ತಾ ಇರೋದು. ಅರಿಶಿನ ಇಡೋ ಟೈಮಲ್ಲಿ ಬರೀ ಅರಿಶಿನ ಇಡಬಾರ್ದಲ್ಲ, ಸೊ ಹಾಗಾಗಿ ಮಿಂಚು ಹಾಕ್ತಾರೆ. ಮತ್ತು ಊಟದ ಮನೆ ತಾಲಿ ದೊಡ್ಡಮ್ಮವರು ಇಲ್ಲ ಅಮ್ಮಂದಿರು ಕಟ್ತಾರೆ. ಮಿಂಚು ಅನ್ನೋದನ್ನು ಮಾತ್ರ ನಮ್ಮ ಮಾವಂದಿರು ಇಡ್ತಾರೆ. ಇನ್ನು ನಾನು ಇದೇ ಶಾಸ್ತ್ರಕ್ಕೆ ಗಂಡಿನಿಗೂ ಸಹ ಅರಿಶಿನ ಇಕ್ಕೋದನ್ನು ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ನಾವು ಯಾವ ಥರ ಗಂಡನಿಗೆ ಅರಿಶಿನ ಇಡ್ತೀವಿ ಅಂತಾನೂ ಸಹ ಇನ್ಕ್ಲೂಡ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು. ಅವರು ಪೇಟ ಕಟ್ಟಿರಲಿಲ್ಲ. ಸೊ ನಮ್ಮ ಹಂಚಿ ಬಿಚ್ಚಿ ಪೇಟ ಎಲ್ಲ ನೀಟಾಗಿ ಕಟ್ಕೋಬೇಕು, ಸುತ್ಕೋಬೇಕು, ಆಗಲೇ ಅರಿಶಿನ ಇಡೋದು ಅಂತ ಹೇಳಿ ದಬಾಯಿಸಿ ಅರಿಶಿನ ಪೇಟ ಕಟ್ಟಿಸ್ತಾ ಇದ್ದಾರೆ. ಸೇಮು ಹೆಣ್ಣಿಗೆ ಯಾವ ಥರ ಇಟ್ಟಿದ್ವಲ್ಲ, ಸೊ ಹಾಗೆ ಅವ್ರಿಗೆ ತಂದಿರೋ ಕಳಸನ ನಾವು ಇಲ್ಲಿಟ್ಟು ಮತ್ತು ಪೇಟ ಎಲ್ಲ ಸುತ್ತಿಸಿ ಒಂದು 5-6 ಜನ ಹಿಂಗೆ ಮುತ್ತೈದೆಯರ ಕೈಲಿಂದ ಅರಿಶಿನ ಹಚ್ತಾ ಇದ್ದೀವಿ. ಮೊದಲು ಈಗ ಹೆಣ್ಣಿಗೆ ನಮ್ಮ ಗಂಡಿನ ಅರಿಶಿನ ಹಚ್ಚಾಯಿತು. ಈಗ ಗಂಡಿಗೆ ಹೆಣ್ಣಿನ ಕಡೆ ಮನೆ ಅಂದ ಅರಿಶಿನ ಹಚ್ತಾ ಇರೋದು ಇದು ಈ ಶಾಸ್ತ್ರ. ಒಂದು ಶಾಸ್ತ್ರ ಸಂಪ್ರದಾಯವಾಗಿ ಮಾಡಬೇಕು ಎಂದು ಹಿರಿಯರು ಹೇಳಿರುವ ಹಾಗೆ ಪ್ರತಿಯೊಂದು ಶಾಸ್ತ್ರ ಸಂಪ್ರದಾಯವಾಗಿಯೇ ಇಲ್ಲಿ ನೆರವೇರಿತು. ಅರಿಶಿನ ಶಾಸ್ತ್ರ ಆಗಿರ್ಬೋದು, ಮತ್ತು ಮೆಹಂದಿ ಶಾಸ್ತ್ರನೂ ಆಗಿದೆ. ಮತ್ತು ಇನ್ನೂ ಇದೆ, ರೆಡಿ ಇದೆ. ಬಳೆ ಶಾಸ್ತ್ರ ಮತ್ತು ಚಪ್ರ ಶಾಸ್ತ್ರ ಎಲ್ಲ ಇದೆ. ಸೊ ಮುಂದಿನ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ. ಇದಾಗಿತ್ತು ಈ ದಿನ ವ್ಲಾಗ್, ಅರಿಶಿಣದ ಶಾಸ್ತ್ರದ ವಿಡಿಯೋ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರೆಯದೆ. ಪೂರ್ತಿ ವಿಡಿಯೋನ ವಾಚ್ ಮಾಡಿ. Thank you all, bye bye, take care, bye bye all.